ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪಾಲಕ್ ಹಾಗೆ ಮೆಂತ್ಯ ಸೊಪ್ಪನ್ನು ಬಳಸಿ ಮಸಾಲೆ ಪುರಿನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಟೇಸ್ಟು ಸಖತ್ತಾಗಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ. ಎಲ್ಲರೂ ಸೊಪ್ಪನ್ನು ಬಳಸೋದಿಲ್ಲ, ಮಸಾಲೆ ಜಾಸ್ತಿ ಹಾಕ್ಬಿಡ್ತಾರೆ. ಬಟ್ ಈ ಸೊಪ್ಪನ್ನ ಬಳಸೋದ್ರಿಂದ ಗ್ರೀನ್ ಕಲರ್ ಆಗಿರುತ್ತೆ. ಶುಂಠಿ ಹಾಗೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ, ಒಂದು ಟೊಮೊಟೊ, ಇಷ್ಟು ಮಸಾಲೆನ ಒಂದು ಆರು ಆರು ಜನಕ್ಕಾಗುವಷ್ಟು ಮಸಾಲೆ ಆಗತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದಿಷ್ಟು ಹುರ್ಕೊಂಡು ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅನ್ನೋದು ಆಗೋದಿಲ್ಲ. ಹಸಿದು ಹಾಕ್ ಹಾಕಿದ್ರೆ ಮಾತ್ರ ಗ್ಯಾಸ್ಟ್ರಿಕ್ ಆಗುತ್ತೆ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಮಿಕ್ಸಿ ಜಾರಿಗೆ ಹಸಿ ಆಗಿರುವಂತಹ ಕೊತ್ತಂಬರಿ, ಪುದೀನ ಇದಿಷ್ಟು ಒಂದು ಹಿಡಿ ಆಗಬೇಕು. ಇದಿಷ್ಟನ್ನು ಹಾಗೆ ಹಸಿದಾಗಿ ಹಾಕೋಬೇಕು. ಹಾಗೆ ಇದನ್ನು ಹುರ್ಕೋತಾ ಇರಿ. ಪಕ್ಕದಲ್ಲಿ ನಾನು ಆಲೂಗೆಡ್ಡೆ ಒಂದು ಮೂರು ಹಾಗೆ ಬಟಾಣಿನ ವಿಷಲ್ ಬರ್ಸ್ಕೊತಾ ಇದ್ದೀನಿ. ಮೂರು ವಿಷಲ್ ಬರ್ಸ್ಕೊಂಡಿದ್ದೆ. ಒಂದು ಆರು ಗಂಟೆ ಟೈಮ್ ಬಟಾಣಿ ನೆನೆ ಹಾಕ್ಕೊಂಡಿದ್ದೆ. ಹಸಿ ಬಸ್ ಬಟಾಣಿನಾರು ಹಾಕೋಬೋದು, ಕಾಬೂಲ್ ಕಡಲೆಕಾಳು ಹಾಕೋಬಹುದು ಅಥವಾ ಕಡಲೆಕಾಳು ಹಾಕೋಬಹುದು, ನಿಮಗೆ ಬಿಟ್ಟಿದ್ದು. ಚೆನ್ನಾಗಿ ಬೇಯಬೇಕು. ಇದಕ್ಕೆ ಒಂದು ಮೂರು ಲವಂಗ ಹಾಗೆ ಸ್ವಲ್ಪ ಚಕ್ಕೆ ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬಿಡಿ ಇದನ್ನು. ಹಾಗೆ ಆರೋದಕ್ಕೂ ಬಿಡಿ. ಸ್ವಲ್ಪ ಬಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಇದು. ಹಾಗೆ ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳಿ. ನೀವಿಲ್ಲಿ ಧನಿಯಾ ಪುಡಿ ಇದ್ದರೆ ಬಳಸಬಹುದು, ಇರಲಿಲ್ಲ ಆದ್ದರಿಂದ ಮಾಮೂಲಿ ಧನಿಯಾನೇ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಿಟಿಕಿಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಇದು ಗ್ರೀನನ್ನು ಕಲರು ಗ್ರೀನಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ನೀವು ಹುರ್ಕೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ನೀಟಾಗಿ ಇದನ್ನು ರುಬ್ಕೊಳ್ಳಿ. ಸ್ವಲ್ಪ ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಕಡಲೆ ಹಾಕೋತಾ ಇದ್ದೀನಿ. ಒಬ್ಬೊಬ್ಬರು ಇದಕ್ಕೆ ಮಾಮೂಲಿ ಬೋಂಡಕ್ಕೆ ಯೂಸ್ ಮಾಡುವಂತಹ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾರೆ. ನಾನಿಲ್ಲಿ ಡೈರೆಕ್ಟ್ ಕಡಲೆನೇ ಯೂಸ್ ಮಾಡಿದ್ದೀನಿ. ಅದೇ ರೀತಿ ಒಂದು ಇಡೀ ಆಗುವಂಥ ಪಾಲಕ್ ಸೊಪ್ಪು, ಒಂದು ಇಡೀ ಮೆಂತ್ಯ ಸೊಪ್ಪನ್ನು ಹುರ್ಕೊಂಡು ಅದನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಬಟಾಣಿ ಹಾಕ್ಕೊಳ್ಳಿ, ಬೇಯಿಸಿರುವಂತಹ ಬಟಾಣಿ. ಇವಾಗ ನಿಮಗೆ ಮಸಾಲೆ ಗೊತ್ತಾಯಿತು ಅನಿಸುತ್ತೆ. ಆಲೂಗೆಡ್ಡೆ ಎಲ್ಲ ಸಿಪ್ಪೆ ತೆಗೆದು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ರುಬ್ಕೊಳ್ಳಿ. ಆಲೂಗೆಡ್ಡೆ ನೀಟಾಗಿ ಸ್ಮ್ಯಾಶ್ ಆಗಿರಬೇಕು. ಅದೇ ರೀತಿ ಬಟಾಣಿನೂ ಸಹ ನೀರಲ್ಲಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡಿದ್ದೀರಾ ಅಲ್ವಾ, ಇನ್ನೊಂದು ಬಾಣಲಿಗೆ ಸರ್ವ್ ಮಾಡಿಕೊಂಡು ಈ ಮಸಾಲೆ ಎಷ್ಟು ಗ್ರೀನಾಗಿ ನೀಟಾಗಿ ಪೇಸ್ಟ್ ಆಗಿದೆ. ಇವಾಗ ಬಟಾಣಿ ಬೇಯ್ತಾ ಇರುತ್ತಲ್ವ, ಆ ಬಟಾಣಿಗೆ ಈ ಮಸಾಲೆನ ಹಾಕಿ ಇನ್ನೊಂದು ನೀಟಾಗಿ ಉಪ್ಪು ಹಾಕಿ ನೋಡಿಕೊಂಡು ಚೆನ್ನಾಗಿ ಕುದಿಸ್ಬೇಕು.
ಹಸಿ ವಾಸನೆ ಹೋಗೋ ಥರ ನೀಟಾಗಿ ಕುದಿಸ್ಬಿಟ್ಟು ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿರ್ತೀರ ಅಲ್ವಾ, ಆ ಆಲೂಗಡ್ಡೆನೂ ಮಿಕ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಒಂದು ತಿಕ್ನೆಸ್ ಆಗಿ ಒಂಥರ ಗ್ರೀನ್ ಕಲರ್ ಆಗಿರ್ ಗ್ರೀನ್ ಕಲರ್ ಆಗಿರುವಂತಹ ಮಸಾಲೆ ಪುರಿಗೆ ಮಸಾಲೆ ರೆಡಿ ಆಗತ್ತೆ. ಇದು ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಇಷ್ಟು ಮಸಾಲೆ ಆರು ಜನಕ್ಕೆ ಪರ್ಫೆಕ್ಟಾಗಿ ಆಗತ್ತೆ. ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನೀವು ಆಲ್ಮೋಸ್ಟ್ ಹೊರಗಡೆ ಕೇಳಿ ಅಥವಾ ಫೋನಲ್ಲಿ ಚೆಕ್ ಮಾಡಿ, ಯಾರೂ ಸಹ ಸೊಪ್ಪನ್ನು ಬಳಸೋದಿಲ್ಲ. ಈ ಸೊಪ್ಪನ್ನು ಹಾಕಿ ಮಸಾಲೆ ಮಾಡೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಹಾಗೆ ಒಂದು ತಂಪು ಅಂತಲೇ ಹೇಳ್ಬಹುದು. ಯಾರು ಬೇಕಾದ್ರೂ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಪರ್ಫೆಕ್ಟಾಗಿರುವಂತಹ ಒಂದು ಮಸಾಲೆ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋದು ಹೇಗೆ ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಮಾಮೂಲಿ ಮಸಾಲೆ ಪೂರಿ ಬರುತ್ತಲ್ವ, ಆ ಪೂರಿನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಓಕೆ, ಒಬ್ಬರಿಗೆ ಒಂದು ನಾಲ್ಕರಿಂದ ಒಂದು ಐದು ಪೂರಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಒಂದು ಪ್ಲೇಟಿಗೆ. ಸ್ಮ್ಯಾಶ್ ಮಾಡಿದ ಮೇಲೆ ನಾನಿಲ್ಲಿ ಪಾನಿಪುರಿನೂ ಮಾಡ್ತಾಯಿದ್ದೀನಿ, ಮಸಾಲೆ ಪುರಿ, ದಹಿ ಪುರಿ ಮೂರು ಸಹ ಮಾಡ್ಕೊಂಡಿದ್ದೀನಿ. ಪಾನಿಪುರಿ ವಿಡಿಯೋ ಬೇಕು ಅಂತ ಅಂದರೆ ಶಾರ್ಟ್ ವಿಡಿಯೋದಲ್ಲೂ ಹಾಕಿದ್ದೀನಿ, ಪಾನಿ ಹೇಗೆ ಮಾಡೋದು ಅಂತ ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ಚೆಕ್ ಮಾಡಿ. ಸ್ಟಫಿಂಗ್ ಎಲ್ಲ ರೆಡಿ ಮಾಡಿದ್ದೀನಿ ನಾನು ಆಲ್ರೆಡಿ. ಇದಕ್ಕೆ ನೀವು ನಾನಿಲ್ಲಿ ಹೆಸರು ಕಾಳು ಹಾಗೆ ದಾಳಿಂಬೆ ಹಣ್ಣು, ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಇದಿಷ್ಟನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಫಸ್ಟು ಪೂರಿ ಹಾಕಬೇಕು, ಅದ್ರ ಮೇಲೆ ಮಸಾಲೆಯನ್ನು ನೀಟಾಗಿ ಸ್ಪ್ರೆಡ್ ಮಾಡಬೇಕು. ನಂತರದಲ್ಲಿ ನೀವು ಈ ಒಂದು ಏನು ಹೆಚ್ಚಿಟ್ಕೊಂಡಿದ್ದೀರಾ ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಹೆಸರುಕಾಳು, ದಾಳಿಂಬೆ ಫ್ಲೇವರ್ಗೋಸ್ಕರ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಮೇಲ್ಗಡೆ ಒಂದು ಲೇಯರ್ ಹಾಕಿ ಅದ್ರ ಮೇಲೆ ಖಾರ ಬೂಂದಿ ಅಥವಾ ಮಾಮೂಲಿ ಚೋಚೋ ಬರುತ್ತಲ್ವ, ಇದನ್ನೇ ಜಾಸ್ತಿ ಎಲ್ಲರೂ ಹಾಕೋದು. ಹಾಕ್ಬಿಟ್ಟು ಕೊಟ್ಟರೆ ಸಖತ್ತಾಗಿರುವಂತಹ ಮಸಾಲೆ ಪುರಿ ರೆಡಿ ಆಗುತ್ತೆ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಟ್ಟಂತ ಮಾಡಿ ಪಟ್ಟಂತ ಮ ತಿನ್ನಿ. ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗಿದ್ರೆ ಇನ್ನೂ ಯಾಕೆ ತಡ, ಎಲ್ಲರಿಗೂ ಶೇರ್ ಮಾಡಿ, ನೀವು ಮಾಡ್ಕೊಂಡು ತಿನ್ನಿ, ಲೈಕ್ ಮಾಡಿ. Thank you for watching. Bye.